Hello everyone, welcome back to my YouTube channel Blazing Veeru Veeresh. ಸ್ನೇಹಿತರೆ, ನಾನಿವತ್ತು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನಲ್ಲಿ ಬರುವಂತಹ ರಾಂಪುರ ಮಠದಲ್ಲಿದ್ದೀನಿ. ರಾಂಪುರ ಮಠ ಹೊನ್ನಾಳಿಯಿಂದ ಸುಮಾರು 20 ಕಿಲೋಮೀಟರ್ ದೂರ ಆಗುತ್ತೆ. ಈ ದಾವಣಗೆರೆ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ಅನೇಕ ಜನರಿಗೆ ಈ ಒಂದು ಮಠದ ಪರಿಚಯ ಇದ್ದೇ ಇದೆ. ಏಕೆಂದರೆ ಇಲ್ಲಿ ಹಿಂದೆ ಇದ್ದಂತಹ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳು ತುಂಬ ಜನಕ್ಕೆ ಚಿರಪರಿಚಿತರು. ಹಾಗೂ ಇವರಿಗೆ ಒಂದು ವಿಶೇಷವಾದಂತಹ ಭಕ್ತರ ಒಂದು ಭಕ್ತವೃಂದ ಇದೆ ಅಂತ ಹೇಳಿದರೂ ತಪ್ಪಾಗಲಾರದು. ಈಗಲೂ ಕೂಡ ತುಂಬ ಜನರ ಮನೆಯಲ್ಲಿ ಇವರ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇವಾಗ ಇವರು ಪ್ರಸ್ತುತವಾಗಿಲ್ಲ. ಈಗ 2020ರಲ್ಲಿ ಅನಾರೋಗ್ಯದ ಕಾರಣದಿಂದ ಗುರುಗಳು ದೈವಾಧೀನರಾದರು. ಈಗಾಗಲೇ 5 ವರ್ಷ ಆಗಿದೆ. ಸೊ ಈ ಟೈಮಲ್ಲಿ ಈ ಒಂದು ವಿಡಿಯೋ ಮಾಡೋದಕ್ಕೆ ಒಂದು ಉದ್ದೇಶ ಏನಪ್ಪ ಅಂದರೆ, ಇದೇ ತಿಂಗಳು ಫೆಬ್ರವರಿ 10ರಿಂದ 15ರಲ್ಲಿ ಈ ಒಂದು ರಾಂಪುರ ಮಠದಲ್ಲಿ ಒಂದು ವಿಶೇಷವಾದಂತಹ ವಾರ. ಯಾಕೆಂದರೆ ಇಲ್ಲಿ ಈ ಒಂದು ರಾಂಪುರ ಮಠದಲ್ಲಿ ರಥೋತ್ಸವ ನಡೆಯುತ್ತೆ, ಸಾಮೂಹಿಕ ವಿವಾಹ ಇದೆ. ಹಾಗೆ ನೀವೇನು ಫೋಟೋದಲ್ಲಿ ಕಾಣಿಸ್ತಿದೆಯಲ್ಲ, ಇವರೇ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳು. ಇವರ ಒಂದು ಗದ್ದುಗೆ ಶಿಲಾಮಂಟಪವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಸೊ ಅದು ಕೂಡ ಈ ಮುಂದಿನ ವಾರದ, ಅಂದರೆ ಸೋಮವಾರದಿಂದ ಶುಕ್ರವಾರದವರೆಗೂ ಏನು ಟೈಮ್ ಇದೆಯಲ್ಲ, ಆ ಒಂದು ವೀಕಲ್ಲಿ ನಡೆಯುತ್ತೆ. ಇಲ್ಲಿ ತುಂಬ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ, ದೇವರ ಕಾರ್ಯಕ್ರಮ. ಆದ ಕಾರಣ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೀವೀಗ ನೋಡ್ತಿರೋದು ಈ ಒಂದು ಹಾಲಸ್ವಾಮಿಯವರ ಗದ್ದಿಗೆ ಇದು. ಇಲ್ಲಿ ಇದು ದೇವಸ್ಥಾನ ದಿನ ಪ್ರತಿ ವರ್ಷದ 365 ದಿನವೂ ಓಪನ್ ಇರುತ್ತೆ. ಪ್ರತಿದಿನ ಇಲ್ಲಿ ಬೆಳಗ್ಗೆ ಒಂದು 8 ಗಂಟೆಗೆ ಹೋದರೂ ಪೂಜೆ ಎಲ್ಲ ಆಗಿರುತ್ತೆ. 8ರಿಂದ ಸಂಜೆ ನೈಟ್ವರೆಗೂ ಇಲ್ಲಿ ಓಪನ್ ಇರುತ್ತೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ವಿಶೇಷವಾದಂಥ ಪೂಜೆಯಲ್ಲಿ ನಡೆಯುತ್ತೆ ಈಗಲೂ ಕೂಡ. ಆ ಒಂದು ಟೈಮಲ್ಲಿ ಭಕ್ತರೆಲ್ಲ ಇಲ್ಲಿಗೆ ಬಂದು ಅವರು ತಮ್ಮ ಕಷ್ಟ ಏನೇ ಇದ್ದರೂ ಇಲ್ಲಿ ಗುರು ಸ್ವಾಮೀಜಿ ಇರ್ತಾರೆ ಈ ಒಂದು ದೇವಸ್ಥಾನದಲ್ಲಿ. ಗುರುಗಳ ಹತ್ರ ಅವರ ಒಂದು ಸಮಸ್ಯೆ ಎಲ್ಲ ಹೇಳ್ಕೊಂಡು ಅದಕ್ಕೆ ಪರಿಹಾರ ಕಂಡ್ಕೊಂಡು ಹೋಗ್ತಾರೆ. ಇದು ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ, ಈಗಲೂ ಕೂಡ ನಡ್ಕೊಂಡು ಹೋಗಿದೆ. ಈಗ ನೀವೇನು ಫೋಟೋದಲ್ಲಿ ನೋಡಿದರೆ ಆ ಸ್ವಾಮೀಜಿಗಳಿದ್ದ ವಿಶ್ವೇಶ್ವರ ಹಾಲಸ್ವಾಮಿಗಳಿದ್ದಾಗೂ ಕೂಡ ಇಲ್ಲಿ ತುಂಬ ಜನ ಭಕ್ತರೆಲ್ಲ ಬರ್ತಾಯಿದ್ರು. ಅವಾಗಲೂ ಕೂಡ ತಮ್ಮ ಸಮಸ್ಯೆಗಳನ್ನು ಗುರುಗಳ ಹತ್ರ ಹೇಳ್ಕೊತಾ ಇದ್ರು. ಆಮೇಲೆ ತುಂಬ ಜನರ ಒಂದು ನಂಬಿಕೆ ಇತ್ತು, ಹಾಲಸ್ವಾಮಿ ಇದನ್ನೆಲ್ಲ ಸಾಲ್ವ್ ಮಾಡ್ತಾರೆ, ಅವ್ರು ಏನೇ ಸಮಸ್ಯೆ ಇದ್ರು ಅಂತ. ಹಾಗೂ ಅದು ಸಾಲ್ವ್ ಆಗಿದೆ ಕೂಡ. ಏಕೆಂದರೆ ಇಲ್ಲಿ ಭಕ್ತರು ಯಾರನ್ನಾರು ಕೇಳಿದ್ರು ಅವರು ಒಂದು ಎಲ್ಲರೂ ಪಾಸಿಟಿವ್ ಒಪಿನಿಯನ್ನೇ ಹೇಳೋದು. ಅಷ್ಟು ಗುರುಗಳ ಮೇಲೆ ಅವರಿಗೆ ನಂಬಿಕೆ ಇತ್ತು. ಹಾಗೆ ಗುರುಗಳು ಕೂಡ ಭಕ್ತರು ಯಾರೇ ಬಂದರೂ ಅವರಿಗೆ ತುಂಬ ಚೆನ್ನಾಗಿ ಸಹಕಾರದಿಂದ ಅವರ ಭಕ್ತರ ಸಮಸ್ಯೆಗಳನ್ನು ಕೇಳಿ ಅದಕ್ಕೆ ಅವ್ರ ಪರಿಹಾರವನ್ನು ಹೇಳ್ತಾಯಿದ್ರು. ಈಗ ನೀವು ವಿಡಿಯೋದಲ್ಲಿ ನೋಡ್ತಿರೋದು ಇದೇ ಒಂದು ಹೊಸದಾಗಿ ಆಗಲೇ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿದೆ. ಇದು ಹಾಲಸ್ವಾಮಿಯವರ ಒಂದು ಗದ್ದಿಗೆ ಇದು. ಅವರು ದೈವಾಧೀನರಾದಾಗ ಅವರ ಒಂದು ಅಂತ್ಯಕ್ರಿಯೆ ಎಲ್ಲ ಇಲ್ಲೇ ಆಗಿರೋದು. ಸೊ ಅದೇ ಜಾಗದಲ್ಲಿ ಒಂದು ಮಂಟಪವನ್ನು ಕಟ್ಟಿದ್ದಾರೆ. ಇದು ನೆಕ್ಸ್ಟ್ ವೀಕಲ್ಲಿ, ಈಗ ಬರೋ ಒಂದು ವೀಕಲ್ಲಿ ಉದ್ಘಾಟನೆ ಕೂಡ ಆಗುತ್ತೆ. ಈ ಉದ್ಘಾಟನೆ ಮಾಡೋದಕ್ಕೆ ಕಾಶಿಯಿಂದ, ಉಜ್ಜಯಿನಿಯಿಂದ, ಅಲ್ಲಿರೋಂಥ ಗುರುಗಳೆಲ್ಲ ಬರ್ತಾ ಇದ್ದಾರೆ. ಅವರ ಎಲ್ಲ ಸಮ್ಮುಖದಲ್ಲಿ ಈ ಹಾಲಸ್ವಾಮಿ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳ ಈ ಒಂದು ಕರ್ತೃಗದ್ದಿಗೆಯನ್ನು ಉದ್ಘಾಟನೆ ಕೂಡ ಮಾಡ್ತಾರೆ. ಹಾಗೆ ಉದ್ಘಾಟನೆ ಮಾಡಿ ರಥೋತ್ಸವದಲ್ಲೂ ಕೂಡ ಎಲ್ಲರೂ ಭಾಗವಹಿಸ್ತಾರೆ ಇಲ್ಲಿ. ಸೊ ಇದು ಈ ಒಂದು ಹಾಲಸ್ವಾಮಿಗಳ ಒಂದು ಗದ್ದುಗೆಯ ಒಂದು ಮಾಹಿತಿಯಾಗಿತ್ತು. ಇನ್ನು ಈ ದೇವಸ್ಥಾನಕ್ಕೆ ಬರೋದಾದರೆ, ಈ ದೇವಸ್ಥಾನಕ್ಕೆ ತುಂಬ ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಹಾಲಸ್ವಾಮಿಗಳಂದರೆ ಈ ಒಂದು ಪ್ರದೇಶದಲ್ಲಿ ತುಂಬ ಫೇಮಸ್ಸು. ಸೊ ಅವರ ತಂದೆ, ಅವರ ಅಜ್ಜನ ಕಾಲದಿಂದಲೂ ಕೂಡ ಇಲ್ಲಿ ದೇವಸ್ಥಾನ ಇದೆ. ಇಲ್ಲಿ ಎಲ್ಲ ಭಕ್ತರ ಯಾವಾಗಲಿಂದನೂ ಬರ್ತಾಯಿದ್ರು. ಹಾಗೂ ಈ ದೇವಸ್ಥಾನದಲ್ಲಿ ಏನಪ್ಪ ವಿಶೇಷ ಅಂದರೆ, ಪ್ರತಿನಿತ್ಯ ಪ್ರತಿದಿನ ಮಧ್ಯಾಹ್ನ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಭಕ್ತರು ಯಾರೇ ಕೂಡ ದೇವಸ್ಥಾನಕ್ಕೆ ಬಂದರೂ ಅವರು ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ಗೋಶಾಲೆ ಇದೆ. ಆಮೇಲೆ ಇಲ್ಲಿ ದೇವರ ಸಾಮಗ್ರಿಗಳೆಲ್ಲ ದೊರೆಯುತ್ತೆ. ಅಂದರೆ ಶಿವಲಿಂಗ ಆಗಿರ್ಬೋದು, ದೇವರ ಫೋಟೋ ಆಗಿರ್ಬೋದು, ಅಥವಾ ಏನೇ ರುದ್ರಾಕ್ಷಿ ಮಾಲೆ ಆ ಥರದ್ದೆಲ್ಲ ಕೂಡ ಇಲ್ಲಿ ಸಿಗುತ್ತೆ. ಸೊ ಅದು ಕೂಡ ಇಲ್ಲಿ ಲಭ್ಯ ಇದೆ. ಆಮೇಲೆ ಪ್ರತಿದಿನ ಮಧ್ಯಾಹ್ನ ಪ್ರಸಾದ, ಆಮೇಲೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಟೈಮಲ್ಲಿ ವಿಶೇಷವಾಗಿ ಪ್ರಸಾದ ಕೂಡ ಇರುತ್ತೆ. ಈಗ ನೀವು ನೋಡ್ತಾ ಇರೋದು ಗೋಶಾಲೆ ಇದು. ಅಲ್ಲಿ ಪಕ್ಕದಲ್ಲಿ ಹುಲ್ಲಿನ ಬಣವೆ ಎಲ್ಲ ಇದೆ. ಆಮೇಲೆ ಇಲ್ಲಿ ಆಕಳು, ಕರು ಎಲ್ಲ ಥರದ ಎಮ್ಮೆ ಆಗಿರ್ಬೋದು, ಹಸು ಎಲ್ಲ ಕೂಡ ಇದೆ ಇಲ್ಲಿ. ಆಮೇಲೆ ಇಲ್ಲಿ ಈಗ ಇಲ್ಲಿ ಈ ಮುಂದಿನ ವಾರ ನಡೆಯುವಂಥ ಒಂದು ಪ್ರೋಗ್ರಾಮ್ ನೋಡೋದಾದರೆ ಇಲ್ಲಿ ಏನೇನು ನಡೀತಾ ಇದೆ ಅಂದರೆ, ಒಂದು 15ನೇ ತಾರೀಕು ಇಲ್ಲಿ ಸಾಮೂಹಿಕ ವಿವಾಹ ಇರುತ್ತೆ. ಬೆಳಗ್ಗೆ 5ರಿಂದ 6ಕ್ಕೆ ಮುಹೂರ್ತ ಇದೆ. ಆ ಟೈಮಲ್ಲಿ ಸಾಮೂಹಿಕ ವಿವಾಹ ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದಾರೆ ಎಲ್ಲರೂ. ಸೊ ಸಾಮೂಹಿಕ ವಿವಾಹ ನಡೆಯುತ್ತೆ. ಆಮೇಲೆ 12ನೇ ತಾರೀಕು ಶಿವದೀಕ್ಷೆ ಇರುತ್ತೆ. 15ನೇ ತಾರೀಕು ಶುಕ್ರವಾರ ಮಹಾರಥೋತ್ಸವ ಇಲ್ಲಿ ನೆರವೇರುತ್ತೆ. ಸೊ ಯಾರೆಲ್ಲ ಭಕ್ತರು ಮಾಹಿತಿ ಗೊತ್ತಾಗಿರಲ್ಲ ಅವರಿಗೆ ಈಗಲೇ ಹೇಳ್ತಾ ಇದ್ದೀನಿ, 10ರಿಂದ 15ರವರೆಗೂ ಇಲ್ಲಿ ದಿನನಿತ್ಯ ಫಂಕ್ಷನ್ ನಡೀತಾ ಇರುತ್ತೆ. ಅಂದರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು. ನೀವು ಕೂಡ ಬಂದು ಭಾಗವಹಿಸಿ ದೇವರ ಆಶೀರ್ವಾದವನ್ನು ಪಡ್ಕೋಬೋದು ಅಂತ ಈ ಮೂಲಕ ಹೇಳ್ತೀನಿ. ಇದು ಈ ಒಂದು ಮಠದ ಬಗ್ಗೆ ಮಾಹಿತಿಯಾಗಿತ್ತು. ಈ ಮಠದ ಸಂಸ್ಥೆಗೆ ಸಂಬಂಧಪಟ್ಟಂಥ ಕಲ್ಯಾಣ ಮಂಟಪ ಕೂಡ ಇದೆ. ಇಲ್ಲೂ ಕೂಡ ಮದುವೆ ಎಲ್ಲ ಆಗ್ತಿರುತ್ತೆ. ಹಾಗೆ ಇವ್ರದ್ದೇ ಆದಂಥ ಇದೆಲ್ಲ ಸುತ್ತಮುತ್ತ ಪ್ರದೇಶ, ಇಲ್ಲಿ ಸ್ಕೂಲು ಎಲ್ಲ ಇದೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ. ಸೊ ತುಂಬ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ದೇವಸ್ಥಾನ ಇದೆ. ಸೊ ಯಾರೇ ಕೂಡ ಹೋಗಿಲ್ಲ ಅಂದರೆ ಹೋಗಿ ಹಾಲಸ್ವಾಮಿಗಳ ದರ್ಶನ ಮಾಡಿ ಆಶೀರ್ವಾದ ಪಡ್ಕೋಬೋದು. ಓಂ ನಮಃ ಶಿವಾಯ.